ಬಂದವರಿಗೂ
ಓಕೆ, ರೆಡಿ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ. ಇವಾಗ ತಾವು ಕೋಲಾರ ಜಿಲ್ಲೆಯಲ್ಲಿ ಹರಟಿ ಗ್ರಾಮದಲ್ಲಿ ಬಂದಿದ್ದೀರಾ. AIC Advanta inauguration centre ತನಕೇಸಿ ಇಲ್ಲಿ ನಾವು 38 ತಳಿಗಳ ಕ್ಷೇತ್ರೋತ್ಸವ ಮಾಡ್ತಾ ಇದ್ದೀವಿ. 38 ತಳಿಗಳನ್ನು ನೀವು ಲೈವ್ ಫ್ರೂಟ್ಸ್ಗಳನ್ನು ನೋಡ್ಬೋದು ಸರ್, ಒಂದೊಂದು ಕೇಸಿ.
ಹಾಗೆ ಎಕ್ಸ್ಪ್ಲೇನ್ ಮಾಡ್ಕೊಂಡ್ ಬನ್ನಿ.
ಹಾಂ, ಇದು
ಬನ್ನಿ ಈ ಕಡೆ.
ಇದು ಯಾವ ತಳಿ?
ಸರ್, ಇದು ದುರ್ಗಮ್ಮ ತನಕೇಸಿ ಬಂದ್ಬಿಟ್ಟು.
ಇಷ್ಟೇ ಸೈಜ್ ದೊಡ್ಡದು ಬರುತ್ತಾ?
ಹಾಂ ಸರ್, ಇನ್ನೂ ಬರುತ್ತೆ ಸರ್, ಇನ್ನೂ ಬರುತ್ತೆ ಸರ್.
ಬರುತ್ತೆ.
ಇದು ದುರ್ಗಮ್ಮ ತನಕೇಸಿ ಇದ್ರದ್ದು ಬಂದ್ಬಿಟ್ಟು ಲೈಟ್ ಗ್ರೀನು ಪಟ್ಟಿ ಪಟ್ಟಿ ಸರ್. ಇದ್ರೊಳಗೆ ಸೀಡ್ಲೆಸ್ ಕಮ್ಮಿ ಸರ್. ಇದು ಇದ್ರೊಳಗೆ ನಮ್ಮ ಅದು ಬಂದ್ಬಿಟ್ಟು ಕೇಸಿ ಮಂಗಲ ತನಕೆ ಸರ್, ಆ ಕಡೆ ಇರೋದು ಮಂಗಲ ತನಕೇಸಿ. ಇದು ಸೀಡ್ ಜಾಸ್ತಿ. ಇದು ನೀಲಿ ಪಟ್ಟಿ ಪಟ್ಟಿ ಸರ್ ತನಕೇಸಿ. ಇದು ಗ್ರೀನ್ ಮೋತಿ. ಇದು ಎಲ್ಲ ನಿಮಗೆ 60-65 ಡೇಸಿಗೆ ಕಡಿಮೆ.
ಟೈಮ್ ಇದು 65 days, 1 year, 1 year.
ಇದು ಓವರ್ ಆಲ್ ಆಗಿ ಬೆಳಿಬೋದು ಸರ್, ಓವರ್ ಆಲ್ ಆಗಿ. ಹಾಂ ಸರ್, ಬೆಳಿಬೋದು, ಏನು ನೋ ಪ್ರಾಬ್ಲಮ್ ಸರ್. ಇದು ಗೋಲ್ಡನ್ ಹನಿ ತನಕೇಸಿ ಸರ್. ಇದು ನಿಮಗೆ ಸ್ವೀಟ್ನೆಸ್ ಬಂದು 17 to 80%, bot to ಟಿಪ್ಪುವರೆಗೂ ನಿಮಗೆ ಕಾಳು ಫುಲ್ ತುಂಬಿರುತ್ತೆ. ಮತ್ತು ಇದ್ರ ವೇಟ್ ಬಂದುಬಿಟ್ಟು ನಿಮಗೆ 500 to 700 ಗ್ರಾಮ್ವರೆಗೂ ನಿಮಗೆ ವೇಟ್ ಇರುತ್ತೆ ಸರ್. ಹಾಂ, ಸ್ವೀಟ್ ಕಾರ್ನ್ ಸರ್.
ಇನ್ನೊಂದೇನೆಂದರೆ ಮೇವುಗಾದರೆ ಎಷ್ಟು ದಿನಕ್ಕೆ ಕಟ್ ಮಾಡ್ಬೋದು ಮೇವು?
ಮಾರ್ಕೆಟಲ್ಲಿ
ಮೇವುಗಾದರೆ ಸರ್, ನೀವು ಮೇವುಗಾದರೆ 40-45 ಡೇಸಿಗೆ ಸರ್.
ಹಿಂದಕ್ಕೆ ಹೋಗಿ ಅವ್ರ ಪಕ್ಕ.
ಇದು ರೈಟ್ ಏನಿರುತ್ತೆ
ಇದು ಹೊಸದಾಗಿರುತ್ತೆ ಸರ್. ಇದು purple colour sweet corn sir. ನೀವು ಯಾವಾಗೆಲ್ಲ ಅರಿಶಿನ ಕಲರ್ ನೋಡಿರ್ತೀರಲ್ಲ, ಇದು ಪರ್ಪಲ್ ಕಲರ್. ಇನ್ನು ಇದು ಫುಲ್ ಮೆಚೂರ್ಡ್ ಆದ್ಮ್ಯಾಗೆ ಅಲ್ಲಿ ನಿಮಗೆ ಲೈವ್ದಾಗ ತೋರಿಸ್ತೀನಿ ಸರ್. ಫುಲ್ ಈ ಕಲರ್ ಬಂದಿರುತ್ತೆ ಸರ್, ಪರ್ಪಲ್ ಈ ಥರ ಬಂದಿರುತ್ತೆ.
ಸರ್?
ಏನಿದು
ಇದು ಮಾರ್ಕೆಟಲ್ಲಿ ಏನು ರೇಟ್ ಹೋಗ್ಬೋದು ಇದು ಬೆಳೆದಾಗ?
ಇದು ಅದಕ್ಕಿಂತ ರೇಟ್ ಹೆಚ್ಚಿಗಿರುತ್ತೆ ಸರ್, ಹೊಸದದ ಸರ್ ಇದು.
ಹೆಂಗೆ ಒಂದು ಅಂದಾಜು?
ಅಂದ್ರೆ ಸರ್ ನಮ್ಮ ಕಡೆ ಆ ಕಡೆ ಗುಲ್ಬರ್ಗ ಸೈಡ್ ಹೋದೆಪ್ಪ ಅಂದ್ರೆ.
ಯಾಕೆ ಬೀಜ ಉತ್ಪಾದನೆ ನಿಮ್ಮದು, ಈಗ ಡೈರೆಕ್ಷನ್ ನೀವು ಕೊಡ್ತಾ ಇದ್ದೀರಿ.
ಹಾಂ ಸರ್, ಹಾಂ ಸರ್,
ಇದನ್ನು ಬೆಳೆದ ಮೇಲೆ ರೈತನಿಗೆ ಬೆನಿಫಿಟ್ ಬೇಕಲ್ಲ ರೈಟು.
ಹೌದು ಸರ್.
ಮಾರ್ಕೆಟ್
ಇದು ಸರ್ ನೀವು ಗ್ರೂಪ್ನಲ್ಲಿ ಬೆಳೆದಿದ್ದಾರಪ್ಪ ಅಂದ್ರೆ ಒಂದೇ ತೊಲೆ ಒಂದೇ ಊರಿನಲ್ಲಿ ಸುಮಾರು ಒಂದು
ಮಾರ್ಕೆಟಲ್ಲಿ ಒಂದು ಕ್ವಿಂಟಲ್ಗೆ ಹೇಳಿ,
ಸರ್, ನಾನು ಹಂಗಲ್ಲ, ಅವ್ರು ಏನು
ಅದೇ ಸರ್.
ಒಂದು ಟನ್ಗೆ ಹೇಳಿ
ಹೇಳ್ತವ್ರೆ, FPO ಮುಖಾಂತರ ಬೆಳಿಬೇಕಂತನ ಅಲ್ಲ ಗ್ರೂಪ್.
ಇದು ಹಂಗನೂ ಬೆಳಿಬೋದು. ಇಲ್ಲ ಸರ್, ಒಂದು ಊರಲ್ಲಿ ಒಂದು 10 ಜನ ಸೇರಿಸಿ ಸೇರಿಸಿ ಒಂದು 20 ಎಕರೆ 30 ಎಕರೆ ಬೆಳೆದ ಬಲ್ಕ್ನಲ್ಲಿ ಬರ್ತಲ್ಲ ಸರ್. ನಾವು ರಿಲಯನ್ಸು, ಮೆಟ್ರೋ, ಬಿಗ್ ಬಾಸ್ಕೆಟ್ ಅಂತಂದು ಏನು ಸಿಗುತ್ತಲ್ಲ ಸರ್, ಅವರಿಗೆ ನಿಮಗೆ ಸರ್ ಇದು ನಿಮಗೆ ಸರಿಯಾಗಿ ಮೇಂಟೈನ್ ಮಾಡಿದ್ರಪ್ಪ ಅಂದ್ರೆ ಅಪ್ ಟು ನೀವು 15 to 18 ಕಟಿಂಗ್ಸ್ವರೆಗೂ
ಜಿಬ್ರಾ ಅಂತ ಈಗ ನಿಮಗೆ ಅಡ್ವಾಂಟಕ್ಕೆ
ಸರ್. ನೀವು
ಮಾಡ್ಬೋದು ಸರ್.
35,000 ಆಗೈತೆ.
ಕ್ಲಿಯರಾಗಿ ಇದು ನೀರು ಅಂಶ ಏನು
ಎಳ್ಸಿಕೆ ಕೇಳ್ತಾರ
ಹಾಂ, 45 to 48 days.
ತಗತ್ತ, ಬೆಳೆ ಎಷ್ಟು ದಿನಕ್ಕೆ ಕಟಾವು ಐತ, ಅದೆಲ್ಲ ಡೀಟೇಲ್ ಕೊಡಿ.
ಎರಡನೇ ಕಟ್ಟಕ್ಕೆ ಬಂದೈತೆ
ಹಾಂ ಸರ್,
ಯಾಕಂದ್ರೆ ಸುಮ್ಮನೆ ನಾವು ಹೇಳ್ಕೊಯ್ತೀವಿ ಅಂದ್ರೆ ತಿಂತೀವಿ ಉಂಟು ಅಷ್ಟೇ.
ಎಕರೆಗೆ ಎಷ್ಟು ಟನ್
ಅದೇ ಹೇಳ್ತಿದ್ದೆ
5757.
ಬರ್ಬೋದು?
ಡಿಪೆಂಡಬಲ್ ಸರ್, ಮ್ಯಾನೇಜ್ಮೆಂಟ್ ಸರ್ ತನಿಖೆ ಸರ್.
ಟೊಮೊಟೊನೇ ಅಡ್ವಾಂಟ 575
ಯಾಕಂದ್ರೆ ನಮ್ಮದು ಆ ಕಡೆ
ಫಾರ್ಮರ್ ಮೇಲೆ ಡಿಪೆಂಡ್ ಆಗುತ್ತೆ.
ಮೆಕ್ಕಿದ್ದು ಎರಡನೇ ಕಟ್ಟಕ್ಕೆ ಬಂದಿದೆ 35,000 ಆಗೈತೆ.
ಡಿಪೆಂಡಬಲ್ ಸರ್. ಇವಾಗ ಕೆಲವೊಬ್ರು ಸರಿಯಾಗಿ ಮೇಂಟೈನ್ ಮಾಡ್ತಾರೆ ಸರ್, ಮಾಡಲ್ಲ, ಹಿಂಗೆ ಹೋಗ್ತದೆ ಸರ್.
ಎಷ್ಟು ಬರ್ಬೋದು ಅಂತ ಲೆಕ್ಕ ನೀರು
ಇದು ರಾಯಲ್ ರೆಡ್ ತನಕ ಸರ್.
ಅದಕ್ಕೆ ಕೇಳ್ತಾರೆ.
ಇದು ಒಂದು ಫ್ರೂಟ್ ಬಂದ್ಬಿಟ್ಟು ನಿಮ್ಗೆ 150 ಗ್ರಾಮ್ವರೆಗೂ ಒಂದು ಫ್ರೂಟ್ ಬರುತ್ತೆ ಸರ್.
ಇದು ಹೆಂಗ್ ಗೊತ್ತಾ, ಸೋಯಿಂಗಿನ ಮುಂಚೆ ನೀವೇನು ಬೆಡ್ ಪ್ರಿಪ್ರೇಷನ್ ಮಾಡ್ತೀರಲ್ಲ, ಅವಾಗಲೂ ಹಾಕ್ಬೋದು.
ನಾ ಇವಾಗ ಕೋಲಾರನಲ್ಲಿ, ಮೈಸೂರು, ಬೆಂಗಳೂರಲ್ಲಿ ಒಳ್ಳೆ ಬ್ರ್ಯಾಂಡ್ ಸರ್.
ಈ ಗೊಬ್ಬರ ತಳಗೊಬ್ಬರ ಕೊಡ್ತಾರಲ್ಲ,
ನೀವು ಎಲ್ಲಿ ಹೋಗಿ ಕೇಳಿ ನೋಡ್ಬೋದು ಸರ್, ಒಳ್ಳೆ ಬ್ರ್ಯಾಂಡ್ ಸರ್ ಮಾತನ್ಕೆ.
ಕಾಳು ಗೊಬ್ಬರದಲ್ಲಿ ಮಿಕ್ಸ್
ಗೊಬ್ಬರದಲ್ಲಿ ಮಿಕ್ಸ್ ಮಾಡಿ ಕೊಡ್ಬೋದು.
ಹಾಂ ಸರ್, ಇದು ADV
ಈಗ ಆಯ್ತಿಲ್ವಲ್ಲ, ಎಳಿಸ್ತೀವಿ ಆಯಿಲ್.
ಇಲ್ಲ
015 ಅಂತ ಸರ್.
ಇವಾಗ ರೂಟ್ ಡೆವಲಪ್ಮೆಂಟ್ ಆದ್ರೂ ಕೊಡ್ಬೋದು.
ಇದು ಈ ದಿನ ನೀವು ಏನು ಮುಲ್ಲಂಗಿ ಸರ್ ನೆಲದಲ್ಲಿ ಬೆಳಿತಿದ್ರಲ್ಲ ಸರ್, ಇದು ನೆಲದಲ್ಲಿ ಬೆಳೆದು, ಆದರೆ ಇದು ನೆಲ ಬಿಟ್ಟು ಹೊರಗಡೆ ಬರುತ್ತೆ ಸರ್,
ಇವಾಗ ಹೆಂಗೆ ಎಲ್ಲ ಅಂಗಡಿ
ಮೇಲೆ ಬರುತ್ತೆ.
ಮೇಲೆ ಬರುತ್ತೆ.
ರೂಟು ಬರುತ್ತಲ್ಲ, ರೂಟಿಂದ
ಇಲ್ಲಿ ಲೈವ್ ಪ್ಲಾಟ್ ಐತೆ ನಿಮಗೆ, ಮೇಲೆ ಬರುತ್ತೆ.
ಹಾಂ ಹಾಂ ಹಾಂ.
ಒಂದು 2 ಇಂಚು
ಮತ್ತು ಇದ್ರದ್ದು ಇನ್ನೊಂದು ವಿಶೇಷತೆ ಏನಂದರೆ sir, Over all ವರ್ಷ ಪೂರ್ತಿ ಬೆಳಿಬೋದು ಸರ್.
5 kg bag.
पालक पत्ता एक्चुअली उसका पत्ता, पत्ते का भी सब्जी बना सकते हैं।
ಆಲ್ ಓವರ್ ವೆದರ್.
पालक पत्ता, हाँ, पालक टाइप पत्ता।
ಹಾಂ, ಪಲ್ಯ ಅವರು ಸರ ಕೆಲವೊಬ್ಬ ನಿಮ್ಮ ಕಡೆ ಸರ ಬರೇ ನೀವು ಇದು ಕಾಯಿ ಅಷ್ಟೇ ಉಪಯೋಗಿಸ್ತೀರ, ನಮ್ಮ ಕಡೆ ನಾವು ಇದನ್ನು ಉಪಯೋಗಿಸ್ತೀವಿ, ಇದನ್ನು ಉಪಯೋಗಿಸ್ತೀವಿ ಪಲ್ಯಕ್ಕೆ
ಪಲ್ಯಕ್ಕೆ.
ನಾವು ಇದು ಪಲ್ಯ ನಾವು ಉಪಯೋಗಿಸ್ತೀವಿ,
ನಾವು ಉಪಯೋಗಿಸ್ತೀರೇನು ಸರ್?
ಹ್ಞೂ ಹ್ಞೂ
ಸೊಪ್ಪು ಕಟ್ ಮಾಡ್ಕೊಂಡು ಉಪಯೋಗಿಸ್ತೀವಿ.
ಸರ್ ಇದು ಸಾಫ್ ಅಂತ ರೋಗಗಳಿಗೆ ಹೊಡೆಯೋದು.
ಹೌದು.
ಎಲೆ ಚುಕ್ಕೆ ರೋಗ ಬಂದರೆ, ಬಿಳಿ ರೋಗ ಬಂದರೆ
ಯಾವ ಗಿಡಕ್ಕೆ ಹೂವು ಆಗ್ತಲ್ಲ
ಮ್ಯಾಂಕೋಸೆಬ್ ಕಾರ್ಬನ್ ಪೌಡ್ರ್.
ಪೌಡ್ರ್ ಇದು.
ಇದು ಎಷ್ಟೇ ಎಷ್ಟೇ ಎಕರೆ?
ಇದು 1 kg ಬರುತ್ತೆ ಪ್ಯಾಕ್ ಬ್ಯಾಗ್. ಇದು 1 kgಗೆ ಇದು 200 ಲೀಟ್ರಿಗೆ ಮಿಕ್ಸ್ ಮಾಡ್ಕೋಬೇಕು.
ಎಷ್ಟು ಲೀಟ್ರ್ ನೀರು ಹಾಕ್ಬೋದು?
ಅಲ್ಲ, ನಾವು ಪಂಪಲ್ಲಿ
ಒಂದು ಎಕರೆಗೆ
ಹಾಂ,
ಅದನ್ನ ಸ್ಪ್ರೇ ಮಾಡ್ತೀವಿ ಅಂದ್ರೆ
200 ಲೀಟ್ರ್ ಅಂದರೆ 20 ಕ್ಯಾನ್.
ಅದೇ 20 can.
20 can
20.
ಏನು ರೇಟ್ ಕೇಳಿ?
ಹಾಂ, ರೇಟು
ಇದು ನಾವು 600ರಿಂದ 700 ಬರುತ್ತೆ. ಇಲ್ಲೆಲ್ಲ ಡೀಲರ್ಸ್ ಎಲ್ಲ ಹೆಂಗೆ ಮಾಡ್ತಾರೆ ನಂಗೆ ಗೊತ್ತಿಲ್ಲ, ರೇಟ್ ಅಷ್ಟು ಹಾಂ, ಇದು ಜೀಬಾ ಅಂತ.
ಏನಪ್ಪ ದೀಪ?
ಹಾಂ, ಇದು ಹೆಂಗೆ ಅಂದರೆ ಗ್ರಾನ್ಯೂಲ್ಸ್ ಥರ ಬರ್ತಾವೆ ಆಯಿಲು. ಇವಾಗ ಹೆಂಗೆ ಅಂದರೆ ಇದು ನೀರು ಹಂಗೆ ಹಿಡಿದಿಟ್ಕೊಂಡಿರುತ್ತೆ. ಇವಾಗ ಬೇಸಿಗೆ ಅಲ್ಲ, ಯಾವಾಗ ಯಾವಾಗ ಬೇಕೋ ಅವಾಗ ಪ್ಲ್ಯಾಂಟ್ ಅಬ್ಸರ್ವ್.
ಇದು ಸಸಿಗಳಿಗೆ ಹಾಕೋದು ಭೂಮಿಗೆ.
ಹಾಂ, ಇವಾಗ ಇದು ಎಲ್ಲ ಇವಾಗ ಯಾವ್ಯಾವ ರೂಟು ಬೇರುಗಳು ಕೊಳೆ ರೋಗ ಆ ಥರ ಬರುತ್ತಲ್ಲ,
ಬೇರೆ ಬೇರೆಗಳು ಅಲ್ಲಿ ಸ್ಪ್ರೇ ನೀರಲ್ಲಿ ಹಾಕೋದು.
ಪ್ರತಿಯೊಂದು ಗಿಡ ಬರೋದಲ್ಲ ಬಾಳೆಗ.
ಡ್ರೆಂಚಿಂಗ್ ಕೊಡೋದು. ಇದೇನು ಡ್ರಿಪ್ಪಲ್ಲಿ ಕೊಟ್ಟು.
ಎಸ್ ವೀಕ್ಷಕರೇ, ಇವತ್ತೇನು ಇಡೀ ರಾಜ್ಯದಲ್ಲಿ ರೈತರ ಪರ್ವ ಅಂತ ನಾವೇನು ಹೇಳ್ತಾ ಇದ್ದೀವಿ, ಆ ಒಂದು ರೈತ ಪರ್ವನ ನಾವು ಇಲ್ಲಿ ನೋಡ್ಬೋದು. ಕೋಲಾರ ಜಿಲ್ಲೆಯ, ನಮ್ಮ ಕೋಲಾರ ಜಿಲ್ಲೆ ವಿಶೇಷವಾಗಿ ಮಾವಿಗೆ ವಿಶೇಷವಾದಂಥ ಒಂದು ಒತ್ತು ಕೊಟ್ಟಿರುವಂಥದ್ದು. ಹಾಗಾಗಿ ಇಲ್ಲಿ ಅದ್ವೈತ್ ಅವರ ಒಂದು ಸಂಸ್ಥೆಯಿಂದ ಇವತ್ತು ಇಲ್ಲಿ ರೈತರಿಗೆ ವಿಶೇಷವಾದಂಥ ತಳಿಗಳನ್ನ, 40 ರೀತಿಯ ತಳಿಗಳನ್ನ ಪರಿಚಯ ಮಾಡುವಂಥ ಒಂದು ಮಹತ್ವದ ಕಾರ್ಯ ಮಾಡ್ತಾ ಇರೋದು. ಜೊತೆಗೆ ಪ್ರತಿಯೊಂದು ಕೂಡ ಇಲ್ಲಿ ಸಿಗುವಂಥ ಕೆಲಸ ಕೂಡ ಮಾಡಿದ್ದಾರೆ. ಹಾಗೆಯೇ ತಾವೇನು ನೋಡ್ತಾ ಇದ್ದೀರೋ, ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು Kolar one of the best, ಅದು ಮಾವಿಗೆ ಮತ್ತು ಟೊಮೊಟೊಗೆ. ಹಾಗಾಗಿ ಎಲ್ಲ ಬೆಳೆಗಳು ಕೂಡ ಇಲ್ಲಿ ಸಿಗುವಂಥ ಕೆಲವೊಂದು ವಿಶೇಷವಾದಂಥ ಒಂದು ತಳಿಗಳನ್ನ, 40 ರೀತಿಯ ತಳಿಗಳು ಇಡೀ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನನಗನ್ಸುತ್ತೆ ಇವ್ರ ಸಂಸ್ಥೆನೇ 40 ತಳಿಗಳನ್ನ ಪರಿಚಯ ಮಾಡಿಸ್ತಿರುವಂಥ ಒಂದು ಏಕೈಕ ಸಂಸ್ಥೆ ಅಂತ ಕೂಡ ನನಗನ್ಸುತ್ತೆ ನಾನು ನೋಡಿರೋ ಪ್ರಕಾರ. ಹಾಗಾಗಿ ಇಲ್ಲಿ ಜಿಲ್ಲಾಧ್ಯಕ್ಷರು ಬಂದಿದ್ದಾರೆ, ಮೈಸೂರು ಜಿಲ್ಲಾಧ್ಯಕ್ಷರು ನಾರಾಯಣ್ ಗೌಡರು ಮತ್ತು ನಮ್ಮ ಶಾಂತರಾಜ್ ಅವರು ಮತ್ತು ನಮ್ಮ ವಿಶ್ವನಾಥ್, ಕುಮಾರಣ್ಣ ಎಲ್ಲ ಕೂಡ ಒಂದು ಕಾರ್ ಮಾಡ್ಕೊಂಡ್ಬಂದಿರೋದು ಮತ್ತು ನಮ್ಮ ರಾಜಣ್ಣವರು. ಹಾಗಾಗಿ ತಾವೇನು ನೋಡ್ತಾ ಇದ್ದೀರಾ, ಹಾಗೆ ಮಾತಾಡ್ಸೋಣ. ತುಂಬ ಬಹಳ ಅವಶ್ಯಕತೆಯಾದಂಥ ಒಂದು ಈ ಒಂದು ಕ್ಯಾಂಪಸ್ಸು. ಹಾಗಾಗಿ ಒಂದಷ್ಟು ಎಲ್ಲ ರೀತಿಯ ವಿಚಾರಗಳ ಕಡೆ ಇಲ್ಲಿ ತಿಳಿಸೋದಕ್ಕೆ ಭಾಳ ಶ್ರಮ ಪಟ್ಟಿದ್ದಾರೆ. 3 ದಿನಗಳ ಕಾರ್ಯಾಗಾರ ಇದು. ಕಾರ್ಯಾಗಾರನೂ ಇದೆ ಮತ್ತು ರೈತರ ಒಂದು ವಿಶೇಷತೆಯಾದಂತಹ ಎಲ್ಲ ವಿಚಾರಗಳನ್ನು ಕೂಡ ಮುಟ್ಟಿಸುವಂಥ ಒಂದು ಕೆಲಸ ನಾವು ಇಲ್ಲಿ ನೋಡ್ತಾ ಇದ್ದೀವಿ.
ಪ್ರಾದೇಶಿಕ ಕ್ಷೇತ್ರೋತ್ಸವ
ಹಾಗೆ ನೋಡಿ, ತಾವು ಏನಿಲ್ಲಿ ರೈತರು ಬೆಳೆದಿದ್ದಾರೆ, ರಿಯಲ್ ಆಗಿ ಬೆಳೆದಿರುವಂಥದ್ದನ್ನ ನಾವು ರೈತರು ರಿಯಲ್ ಆಗಿ ಕೂಡ ನಾವು ನೋಡ್ಬೋದು. ಹಾಗಾಗಿ 3 ದಿನದ ಕಾರ್ಯಾಗಾರ 22, 23, 24 ಏನು ನಡೀತಾ ಇದೆ ಆತ ನಿಮ್ಗೆ ಆಗಲೇ ನಿಮಗೆ ತೋರಿಸಿ ಹೋಗ್ತೀನಿ ನೋಡಿ ಇಲ್ಲಿ. ಹಾಗೆಯೇ ಮಾವು ಆಲ್ರೆಡಿ ಹೂ ಬಿಡ್ತಾ ಇರೋದು, ಇದು ಕೋಲಾರದ ವಿಶೇಷತೆ. ಹಾಗೆಯೇ ತಾವೇನು ನೋಡ್ತಾ ಇದ್ದೀರೋ ಇಲ್ಲಿ ಜೋಳ 2-3 ಥರ ಇದೆ.
ಮೂಲಂಗಿ ವಿಶೇಷ ಏನು ಅಂದ್ರೆ ಮೇಲ್ಗಡೆನೇ ಇರುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ.
ಹಾಂ ಹಾಂ ಓಕೆ
ಅಣ್ಣ, ಇದ್ರದ್ದು ಇನ್ನೊಂದು ಹೇಳ್ತೀನಿ, ಏನಕ್ಕೆ ಮೇಲ್ಗಡೆ ಬರಬೇಕು ಅಂದ್ರೆ ಕಾಯಿ ಚೆನ್ನಾಗಿ ಸಿಗ್ತದೆ ಮಾರ್ಕೆಟಲ್ಲಿ ರೇಟ್.
ನೋಡಿ, ಮೇಲ್ಗಡೆ ಇರುವಂಥ ಮೂಲಂಗಿ ಇದು ಭೂಮಿ ಮೇಲೆ ಇರುವಂಥದ್ದು.
ಭೂಮಿ ಮೇಲೆ. ಆಮೇಲೆ ಎಲೆ ಮತ್ತೆ ಕಾಯಿ ಎರಡನ್ನೂ ಯೂಸ್ ಮಾಡ್ಕೋಬಹುದು.
ಓಕೆ ಓಕೆ,
ಈಗ ನೀವು ಎಲ್ಲ ಮಾರ್ಕೆಟಲ್ಲಿ ಹೋದ್ರೆ ಎಲೆಗೂ ವ್ಯಾಲ್ಯೂ ಇದೆ ಮತ್ತೆ ಕಾಯಿಗೂ ವ್ಯಾಲ್ಯೂ ಇದೆ.
015.
ಹೌದು ಹೌದು ಹೌದು.
ಎರಡನ್ನೂ ನೀವು ಮಾರಾಟ ಮಾಡ್ಬೋದು.
ಅಲ್ಲ, ಆದಷ್ಟಕ್ಕೆ ಇದೆಲ್ಲ ನಾವು ರೈತರಿಗೆ ಖುಷಿನೇ. ಆದ್ರೆ ಹುಳ ಯಾವ ಪ್ರಮಾಣದಲ್ಲಿ ಬೀಳುತ್ತೆ ಅಂತ ಗೊತ್ತಾಗಲ್ಲ.
ಅಲ್ಲ, ಹುಳ ನಿಮ್ ಜಮೀನಲ್ಲಿ ಇದ್ದಿದ್ದು ಅಂದ್ರೆ ಟೆಸ್ಟ್ ಮಾಡ್ತಾ ಹೇಳ್ಬೋದಣ್ಣ.
ಬೀಜ ತಯಾರಕರು ನೀವೇ ಎಲ್ಲನೂ ಅವಾಯ್ಡ್ ಮಾಡಿರ್ಬೇಕಲ್ವಾ ಅದಕ್ಕೆ.
ಅಲ್ಲ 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 ಅಲ್ಲ, ಹಂಗಿರೋದಿಲ್ಲ, ಹಂಗಿರೋದಿಲ್ಲ. ಇನ್ನೊಂದು ನಾವು ಇದ್ರದ್ದು ಏನ್ ತಳಿ ವಿಶೇಷತೆ ಅಂತ ಹೇಳ್ಬೋದು.
ಎಸ್ ಸರ್, ಮತ್ತೊಮ್ಮೆ ನಿಮ್ಗೆ ಹೇಳ್ತೀನಿ ನೋಡಿ, ಇದು ಮೂಲಂಗಿ ಭೂಮಿ ಮೇಲೆ ಬರುವಂಥದ್ದು.
ಯಾವ್ದು ಇದು ಏನಕ್ಕೆ ದಪ್ಪ ಆಗಿದೆ ಹೇಳ್ತೀನಿ ಕೇಳಿ.
ತಾವು ನೋಡಿದ್ದೀರಾ, ಎಲ್ಲ ಭೂಮಿ ಒಳಗಡೆ ಬರುತ್ತೆ, ಆ ಫಸಲು ಕುಂಠಿತ ಆಗುತ್ತೆ.
ಇದನ್ನ 40 ದಿವಸದಲ್ಲೇ ಕಟಾವ್ ಮಾಡ್ಬೇಕಾಗಿತ್ತು.
ಆ ಒಂದು ಭೂಮಿ ಏನು ಮೇಲೆ ಬರುವಂಥ ಫಸಲನ್ನ ನೋಡಿ ಎಷ್ಟಪ್ಪ ಇದೆ ನೋಡಿ.
ಬಟ್ ಆಗಿಲ್ಲ, ಹಂಗೆ
ಇಲ್ಲ ಇಲ್ಲ
ಒಂದು ಮೂಲಂಗಿ 1 kg ಬರುವಂಥದ್ದು ಕೂಡ ವಿಶೇಷವಾಗಿ
ಇಟ್ಟಿದ್ದಾರೆ.
ಇಲ್ಲ ಇಲ್ಲ, ಅದು ಅಷ್ಟೇ ಬಿಡಿ.
ಇಲ್ಲಿ.
ಅದೇನು ಬರೋದೇ 100ರಿಂದ 200 ಗ್ರಾಮ್ ಬರಬೇಕು ಅವರಿದು.
ಹಾಂ ಹಾಂ
ಅಂದ್ರೆ ಇದು ಒಂದು 35 ದಿನಕ್ಕೆ ಬರ್ಬೇಕು, 35 ದಿನಕ್ಕೆ ಬರುತ್ತೆ ಇದು.
ಓಕೆ,
ಈಗ ಆಲ್ರೆಡಿ ಈಗ 70 ದಿನ ಆಗಿದೆ, ಅದಕ್ಕೆ ಓವರ್ ಸೈಜ್ ಕಾಣ್ತಾ ಇದೆ.
ಹಾಂ ಹಾಂ ಓಕೆ ಓಕೆ.
ಬಲ್ತ್ಬಿಟ್ಟಿರೋದು ಓವರ್ ಸೈಜ್.
ಅಲ್ಲ, ಅವ್ರು ರೈತರು ಯಾವ ಥರ ಬೇಕಾದ್ರೆ ಅವರು ಟೈಮ್ ಕೊಟ್ಟು ಬೆಳ್ಕೊಬೋದು ಅನ್ನೋದಕ್ಕೆ ಒಂದು ಉದಾಹರಣೆ.
ಹೌದಾ?
Yes, thank you. ಇವತ್ತೇನು ಮೈಸೂರಿಂದ ಮತ್ತು ಮಂಡ್ಯ ಜಿಲ್ಲೆಯಿಂದ ಬಂದಂಥ ಎಲ್ಲ ಸಮಸ್ತ ರೈತರು 2 ಬಸ್ಸಲ್ಲಿ ಬಂದಿದ್ದಾರೆ. ಮತ್ತು ಬೆಳಗಿನಿಂದ ಕಾರ್ಯಾಗಾರ ಆಗಿದೆ. ಜೊತೆಗೆ 3 ದಿನಗಳ ಕಾರ್ಯಕ್ರಮ ಏನು ಇವತ್ತು ಪ್ರದರ್ಶನ ಕಾರ್ಯಕ್ರಮ ಮಾಡ್ತಾ ಇರೋದು ಕೂಡ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಇವ್ರಿಗೆ ಹ್ಯಾಟ್ಸಪ್ ಹೇಳಬೇಕು, ಯಾಕೆ ರೈತರ ಪರವಾಗಿ ಇವತ್ತು 40 ತಳಿಗಳನ್ನ ವಿಶೇಷವಾಗಿ ಕರ್ನಾಟಕದಲ್ಲಿ ಪ್ರಥಮ ಬಾರಿಗೆ ಅಂತ ಕಾಣುತ್ತೆ ಅವರು ಇದನ್ನು ಪರಿಚಯ ಮಾಡಿಕೊಡ್ತಾ ಇರೋದು. ಹಾಗೆಯೇ ನಿಮಗೆ ಪ್ರತಿಯೊಂದು ಕೂಡ ತೋರಿಸಿ ಹೋಗ್ತಾ ಇದೀನಿ. ಅದ್ವಂತು ಏನು ಇದ್ದಾರೆ ಇವರು ಆ ಒಂದು ಸೀಡ್ಸ್ ಸಂಸ್ಥೆ. ಹಾಗೆ ತಾವು ನೋಡ್ತಾ ಇದ್ದೀರಾ,
ಈಗ ಇದೆ ಅಲ್ಲ, ಹಿಂಗ್ ಬಂದಾಗ ಹಿಂಗ್ ಕಟ್ ಮಾಡ್ಕೊಳ್ಳೋದು, 10 ದಿನದಲ್ಲಿ ಮತ್ತೆ ಬಂದ್ಬಿಡುತ್ತೆ.
one of the brand company Karnataka ಅಂತಲೇ ಹೇಳ್ಬೋದು.
ಇನ್ನೊಂದು ಏನಂದ್ರೆ ಮುರಿಯಲ್ಲ ಇದು ಎಲೆ.
ಯಾಕೆಂದರೆ ಇವತ್ತು ರೈತರಿಗೆ ಏಕಕಾಲದಲ್ಲಿ ಒಂದೇ ಸೂರಿನಡಿ 40 ತಳಿಗಳನ್ನ ಪರಿಚಯ ಮಾಡುವಂಥ ಒಂದು ವಿಶೇಷತೆ ಇಲ್ಲಿ ನಾವು ನೋಡ್ಬೋದು. ನಮ್ಮ ರೈತ ಸಂಘಟನಾ ಎಲ್ಲ ಮುಖಂಡರು ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯಿಂದ ಇದನ್ನು ಪ್ರಾಯೋಜಕರಾಗಿ ಬಂದಿರುವಂಥದ್ದು. ಆಯೋಜಕರು ಯಾರು ಅಂದರೆ ಮಂಡ್ಯ ಜಿಲ್ಲೆಯ ಮಂಜುನಾಥ ಆಗ್ರೋ ಸೆಂಟರ್ನ ನಮ್ಮ ಮಂಜಣ್ಣವರು ಹಾಗೂ ಅವರ ಮಗ ನಾಗರಾಜ್ ಅವರು ಇದನ್ನು ವ್ಯವಸ್ಥೆ ಮಾಡಿಸಿರುವಂಥದ್ದು ಮಂಡ್ಯ ಜಿಲ್ಲೆಯಿಂದ ಹಾಗೂ ಮೈಸೂರು ಜಿಲ್ಲೆಯಿಂದ ಬಂದಿರುವಂಥ ರೈತರುಗಳು ಕೂಡ ನಾವು ಇಲ್ಲಿ ವಿಶೇಷವಾಗಿ ನೋಡ್ಬೋದು.
BL165 ಅಂತ ತೋರಿಸಿದ್ನಲ್ಲ, ಅದು ಇದು 65 ದಿನಕ್ಕೆ ಬರುತ್ತೆ ನಿಮ್ಗೆ, 60ರಿಂದ 70 ದಿನಕ್ಕೆ ಬರುತ್ತೆ ಇದು. 1ರಿಂದ 1.
ಮತ್ತೆ ಇದಕ್ಕೆ ನಿಮಗೆ ಬ್ಲ್ಯಾಕ್ ರೂಟ್ ಬರಲ್ಲ, ಮತ್ತೆ ಬ್ಲಾಸ್ಟ್ ಆಗಲ್ಲ. ಈಗ 75 ದಿನ ಆಗಿದೆ ಇದಕ್ಕೆ, ಇದು ಬ್ಲಾಸ್ಟ್ ಆಗಲ್ಲ ಇದು.
ತೋರಿಸಿ ಕೊಡ್ರಿ ಅದು.
ಹಾಂ,
ದಪ್ಪ ಆಯ್ತಾರೆ ಇರ್ತದೆ.
ಹಾಂ ಹಾಂ,
ಇದು ರೌಂಡ್ ಸೆಟ್ಮೆಂಟ್ ಇದು ನಿಮಗೆ.
Okay okay okay. ಅಲ್ಲ, ನಾವು ಅವ್ರ ಟೈಮ್ ಯಾವ ಥರ ಕೊಡ್ತಾರೆ ಬೆಳೆಗೆ ಆ ರೀತಿ ಬರುತ್ತೆ ಅನ್ನೋ ಒಂದು ಉದಾಹರಣೆ.
ಇದು ಸ್ಯಾಂಡಲ್ ಕೋಸ್, ಇದು
ಹಾಂ,
ಜಾಸ್ತಿ
ಕೋಸಲ್ಲ, ಇದು ಸ್ಯಾಂಡಲ್ ಕೋಸು.
ಟೈಮ್ ಕೊಟ್ಟರೆ ತುಂಬ ದಪ್ಪ ಆಗುತ್ತೆ ಅನ್ನೋದು ಕೂಡ ಇಲ್ಲಿ ನಾವು ನೋಡ್ಬೋದು.
ಇದು 50ರಿಂದ 55 ದಿನಕ್ಕೆ ಬರೋದು ಇದು. ಅರ್ಲಿ ವೆರೈಟಿ ಇದು. ಇದು 1ರಿಂದ 1.25 kg ಬರುತ್ತೆ. ಇದು ಅಷ್ಟೇ ಗಟ್ಟಿ ಇದೆ, ಕಾಂಪ್ಲೆಕ್ಸ್ ಗಟ್ಟಿ ಇದೆ, ಫುಲ್ ಗಟ್ಟಿ ಇದೆ ಇದು. ಮತ್ತೆ ಇನ್ನೂ 15 ದಿನ ಎಕ್ಸ್ಟೆಂಡ್ ಮಾಡಿದ್ರು ಏನೂ ಆಗಲ್ಲ,
ರೌಂಡ್ ಆಗುತ್ತೆ.
ಬ್ರೋ,
ವೆಯ್ಟ್ ಬರ್ತದೆ.
ವೆಯ್ಟ್ ಬರುತ್ತೆ.
ಇದು ನೀವೇ ಬಂದು ಬೆಳೆದಿರೋದಿಲ್ಲ, ರೈತನ ಕೈಲಿ ಬೆಳೆಸಿರೋದು ಅಲ್ಲವ್ರೆ?
ರೈತರು
ನೋಡಿ, ಅದ್ವೈತು, ಈ ಒಂದು ಅದ್ವೈತ್ ಸಂಸ್ಥೆ
ಇಲ್ಲ ಆಳಲ್ಲ ಕಣ, ಭೂಮಿಗೆ ಇವ್ರು ಬೀಜ
ರೈತರು ಕೊಡ್ತೀವಿ ಬಂದು.
ಇದನ್ನು ಸೀಡ್ಸು ವ್ಯವಸ್ಥೆ ಮಾಡಿರೋಂಥದ್ದು.
ವ್ಯವಸಾಯ ಮಾಡಿರೋದು.
ಹೌದು.
ತೋರಿಸು ತೋರಿಸು.
ಇದೆಲ್ಲ ಡೆಮೋ ಅವ್ರಿಗೆ ಮಾಡಕ್ಕೆ ಬೀಜ ಕೊಟ್ಟು ಮಾಡ್ತಿರೋದೆಲ್ಲ.
ಹ್ಞೂ, ಇದು ಮೂರು ಕಲರ್ ಬರುತ್ತೆ ಇದು.
ಹ್ಞೂ ಹ್ಞೂ,
ಬಿಳಿ ಕಲರು, ಮತ್ತು ಪರ್ಪಲ್ ಕಲರು, ಮತ್ತು ವೈಟ್ ಕಲರು.
ಓಕೆ
ಇದು ವೈಟ್ ಕಲರು.
ಹಾಂ, ಮೂರು ಥರ ಬರುತ್ತೆ. ಇದರಲ್ಲಿ ಬೀಜ ಜಾಸ್ತಿ ಬೀಜ ಬರಲ್ಲ ಇದಕ್ಕೆ.
ಇದೇ ಅಪ್ಪಾಜಿ, ಇದು ಎಳ್ಕಲ್ಲಿ ಯಾವ ಬಣ್ಣ ಇರುತ್ತೆ, ಬಂತ ಮೇಲೆ ಯಾವ ಬಣ್ಣ ಇರುತ್ತೆ?
ಇದು ಇಳುವರಿ.
ಹಿಂಗಿದೆ, ಇದು ಸೇಮ್ ಇಷ್ಟೇ ನೋಡಿ.
ಇನ್ನೊಂದು ಗುರುಗಳೇ, ಇದಕ್ಕೆ ಮಾರ್ಕೆಟಿಂಗ್ ಇಲ್ಲ ಇದಕ್ಕೆ.
ಅಂದರೆ ಇದು ಈಗ ಇದು ಬರ್ತಿರೋದು ಹೊಸ ಹೊಸ ತಳಿ.
ಮೈಸೂರು ಮನೆ ತಗೊಳಕ್ಕೆಲ್ಲ ಇದು.
ಹಾಂ, ನಿಮಗೆ ಅಲ್ಲಿ ನೋಡಿ, ಅದು ಇದೆಲ್ಲ ಇದು ಮಂಗಳ ಅಂತ.
ಇದು ತಗೋದೇ ಗೀರ್ ಇದಕ್ಕೆ ಬೆಲೆ ಜಾಸ್ತಿ.
ಓಕೆ.
ಇದು ಉತ್ತರ ಕರ್ನಾಟಕದಲ್ಲಿ ಜಾಸ್ತಿ ಇದೆ.
ಇದು ಮೈಸೂರು ಮಾರ್ಕೆಟ್ ಇರುವಂಥದ್ದು.
ಗೀರ್ ಬತ್ತಾಗೆ
ಮೈಸೂರು ಭಾಗದಲ್ಲಿ ಇದು ಓಡುತ್ತೆ.
ಇದು 60ರಿಂದ 80 ಗ್ರಾಮ್ ಬರುತ್ತೆ ನಿಮ್ಗೆ, 60 ದಿನ ಕಡಿಮೆ ಬರುತ್ತೆ ಇದು.
ಮೈಸೂರು ಭಾಗ ಇನ್ನೂ ಜಾಸ್ತಿ ಅದು ತಗೊಳ, ಅದು ಯಾರು ತಗೊಳಕಿಲ್ಲ. ಅದು ನಾನೇ ಸುಮಾರು ದಿನ ಹಾಕ್ಬಿಟ್ಟು ಹಸು ಹಾಕಿದ್ವಿ.
ಅಂದರೆ ಒಂದೊಂದು ಕಡೆ ಒಂದೊಂದು ಥರ ಕೇಳ್ತಾರೆ.
ಹಾಂ ಹೌದು,
ಇದು ಜಾಸ್ತಿ ಉತ್ತರ ಕರ್ನಾಟಕ ಕಡೆ ಕೇಳ್ತಾರೆ.
ಇದು ಚೆನ್ನಾಗೈತೆ, ಇದು ಒಳ್ಳೆ ತಳಿ, ಇದು ಓಕೆ.
ಹಾ.
ಅದು 60ರಿಂದ 80 ಗ್ರಾಮ್ ಬರುತ್ತೆ, ಮತ್ತು ಇಳುವರಿ ಚೆನ್ನಾಗಿ ಬರುತ್ತೆ.
ಇದು ಮೈಸೂರಲ್ಲಿ ಮಾತ್ರ ಇದೆ, ಇದು ಚೆನ್ನಾಗೈತೆ, ಫೇಮಸ್ಸು.
ಹೌದು.
ಏನಂದ್ರೆ ಮೀನ್ ನಾವು ತಗೋದ್ರೆ ಬೇಗ ಅಳ್ಸ್ಕತ್ತ, ಅದೇ ಮೀನಲ್ಲಿ ರೋಸ್ಟ್ ಮಾಡೋ ತಗೋದ್ರೆ ಬೆಳಗ್ಗೆನೆ
ಅದು
ಹ್ಞೂ, ಹಂಗಾಯ್ತು.
ಸಾಯಂಕಾಲಕ್ಕೆ ಒಳಗೆ ಗಮ್ಮನ ಮಾಡ್ತಾರಲ್ಲ, ಅದ್ರ ಮೇಲೆ ಡಿಪೆಂಡ್ ಐತೆ ಮಾಡೋರ್ ಮೇಲೆ ಅದು.
ಹೌದೌದೌದು.
ಇನ್ನೊಂದು ಏನಂದರೆ ಅದಕ್ಕೆ ಮುಳ್ಳು ನಿಮಗೆ ನಮ್ಮ ಕಡೆ ಏನಾಯ್ತು ಅಂದರೆ ಅಲ್ಲಿ ಸಣ್ಣ ಇದು ಸಣ್ಣ ಬರುತ್ತೆ, ಉದ್ದ ಬರುತ್ತೆ.
ಕೀಪರ್ ಅಂತಾರಲ್ಲ,
ಆಳುಗಳಂತೆ ಆಳು ಜಾಸ್ತಿ ಆಗುತ್ತೆ, ಅದಕ್ಕೆ ನಮ್ಮ ಕಡೆ ಹಾಕಲ್ಲ ಜಾಸ್ತಿ ಇದನ್ನು.
ಸರಿ ಕಲಣ, ಎಲ್ಲಾ ಬೋರ್ಡು ಆಂಗ್ಲ ಭಾಷೆಲಿ ಹಾಕಿದಾರಲ್ಲ, ಕನ್ನಡದಲ್ಲಿ ಒಂದರ ಹಾಕಿದಾರೆ.
ಇದೇನು ಜಾಸ್ತಿ ಮಾಡ್ತಾರೆ, ಜಾಸ್ತಿ ತಿನ್ನೋದು.
ನೀ ಕನ್ನಡದವ ಇತ್ಕೊಂಡು
ಇರಲಿ ಇರಲಿ
ನಾವು ನೆನ್ನೆ ಬಂದಿರೋದು.
ಅಲ್ಲಪ್ಪ, ಮೈಸೂರು ಹಳ್ಳಿ ಸುತ್ತಮುತ್ತ ಹಳ್ಳಿಯಿಂದ ಬಂದು ನಾವೇನು
ಇರಲಿ ಇರಲಿ.
ಇದು ಬೆಂಡೆ ಮಂಡ್ಯ ಮಾರ್ಕೆಟ್ ಇದೆಯಾ ಇದಕ್ಕೆ? ರೆಡ್ಗೆ ಬೆಂಡೆ ಮಂಡ್ಯ ಮಾರ್ಕೆಟ್ ಇದೆಯಾ?
ಯಾವುದು ನಂಬರ್ 1 ಬೆಂಡೆಯಲ್ಲಿ ಅಡ್ವಾನ್ಸ್ ನಂಬರ್ 1.
ಅದಕ್ಕೆ ಮಾರ್ಕೆಟಿಂಗ್ ಇಲ್ಲ.
ಹಾಂ,
ಇಲ್ಲ ಇಲ್ಲ, ಅದು ಇವಾಗ ಇವಾಗ ಲಾಂಚ್ ಮಾಡೋದು.
ಮೈಸೂರು ಮಂಡ್ಯ ಅದಕ್ಕೆ
ಯಾವುದಿದು?
ಅದಕ್ಕಿಲ್ಲ, ಅದು
ಇದಕ್ಕೆ ಏನಕ್ಕೆ ಅಂದರೆ
ಎಲ್ಲಿ ತೋರಿಸಿ ಇದು?
ತಗೊಳಕ್ಕಿಲ್ಲ ಸರ್, ಅದು
ಹಾಂ ಹಾಂ,
ಇದು ಕೆಂಪು ಕೆಂಪು ನೋಡಿ ಸರ್, ಅದು
ಬಿಸಾಕ್ಬಿಡ್ತಾರೆ.
ಓಕೆ.
ಇಲ್ಲ, ಒಂಚೂರು ಮುಳ್ಳಿಲ್ಲ ರೀ,
ಒಂಚೂರು ಮುಳ್ಳು ಬರಲ್ಲ,
ಹಾಂ ಹಾಂ.
ಮುಳ್ಳಿಲ್ಲ.
ಹಂಗೆ ತಿನ್ಬೋದು
ಮಾರ್ಕೆಟಿಂಗ್ ಏನು ಕೇಳ್ತಾರೆ ಮಂಡ್ಯ ಕಡೆ?
ಸರ್. ಇವಾಗ ಮಾಡ್ತಾರೆ ಸರ್ ಇದು.
ಓಕೆ, ಹೊಸ ಕ್ರಾಫ್ಟು, ಹೊಸ ಕ್ರಾಫ್ಟು.
ನಮ್ಮ ಸರ್ ಇದ್ದಾರೆ, ಮಾತಾಡ್ತಾರೆ ನೋಡಿ ಸರ್. ಸರ್ ನಮ್ಮ ರವಿಕುಮಾರ್ ಸರ್, ಸರ್ ಬನ್ನೂರವರು ಸರ್.
ಹಾಯ್, ನಮಸ್ತೆ ಸರ್.
ಬನ್ನೂರು ನಾರಾಯಣ್ ಅಂತ, ಮೈಸೂರು ಜಿಲ್ಲಾ ಅಧ್ಯಕ್ಷ.
ಹಿಂಗೆ ತಿರ್ಕೊಳ್ಳಿ ಸರ್, ಹಿಂಗೆ ತಿರ್ಕೊಳ್ಳಿ, ಬನ್ನಿ ಈ ಕಡೆ
Oh, very nice.
ಸರ್ ನಮ್ಮ ಪಕ್ಕದವ್ರೆ.
ನಾನು ಮಾದಗಳ್ಳಿ,
ಬನ್ನಿ ಸರ್, ಹಿಂಗೆ ತಿರ್ಕೊಳ್ಳಿ.
ಮಾತುಗಳಿ
ದೊಡ್ಡ ಮಲ್ಲಿಯವ್ರ ಮಗ
ಮಲ್ಲೇಗೌಡ್ರ ಮಗನ ಮಲ್ಲು
ಮಲ್ಲು ಮಲ್ಲು
ಹಾಂ, ಮಲ್ಲೂಣ್ಣವ್ರ ಮಗ.
ದೊಡ್ಡ ಮಲ್ಲು
ವೀಕ್ಷಕರೇ ನೋಡಿ, ನಮ್ಮ ಹೆಮ್ಮೆಯ ರೈತ ಮಗ ಮಾದ್ಗಳಿಯವರು, ನಮ್ಮ ಬನ್ನೂರಿನ ನಿವಾಸಿ.
ರಾಜಕೀಯ ಧುರೀಣರು ತಾನೇ ನಮ್ಮಪ್ಪ.
ಹಾಗಾಗಿ ನಮ್ಮ ಮಲ್ಲೂಣ್ಣ ಇದ್ದಾರಲ್ಲ, ನಮ್ಮ ಮಲ್ಲೂಣ್ಣವ್ರ ಮಗ ಈ ಒಂದು ಪ್ರದರ್ಶನಕ್ಕೆ ಅವರು ಕೂಡ ತುಂಬಾ ಕರೆಸಿ ರೈತರುಗಳನ್ನ ನಮ್ಮ ಬನ್ನೂರು, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆಯವ್ರನ್ನ ಕರೆಸಿ ಇವತ್ತು ಮಾಹಿತಿ ಕೊಡ್ತಾಯಿದ್ದಾರೆ.
ಎಲ್ಲ ಇಲ್ಲಿ.
ಮಾಹಿತಿ ಕೊಡಿ ಸರ್ ನೀವು.
ಸೊ ಕಂಪ್ನಿ ಬಗ್ಗೆ ತಿಳ್ಕೊಂಡಿದ್ದೀರಿ ಅಂತ ಅನ್ಕೊಂಡಿದ್ದೀನಿ. ನನ್ನ ಸ್ನೇಹಿತ ನಿಮಗೆಲ್ಲ ಮಾಹಿತಿ ಕೊಟ್ಟಿದ್ದಾನೆ, ಅಲ್ಲಿಂದ ನೋಡ್ಕೊಂಡ್ ಬಂದಿದ್ದೀರಿ. ಸೊ ಇಲ್ಲಿ ಒಟ್ಟು 38 ತಳಿಗಳನ್ನ ನಾವು ಪ್ರಾತ್ಯಕ್ಷಿಟ್ಟಿದ್ದೀವಿ. ಎಲ್ಲ ರೈತರಿಗೂ ಅನುಕೂಲ ಆಗಲಿ ಅಂತೇಳಿ, ಬರೀ ಒಂದೇ ಕಡೆ ರೈತರು ಅಂತಲ್ಲ. ಸೊ ಈ ಬೆಂಡೆ ಬಗ್ಗೆ ಮಾತಾಡ್ಬೇಕಂದ್ರೆ ಕಂಪ್ನಿ ನಂಬರ್ 1 ಕಂಪ್ನಿ. ನಮ್ಮ ಭಾರತ ದೇಶದಲ್ಲಿ ಹೈಯೆಸ್ಟ್ ಬೆಂಡಿ ಸೇಲ್ ಮಾಡುವಂಥ ಕಂಪ್ನಿ. ನಮ್ಮಲ್ಲಿ ಹಲವಾರು ತಳಿಗಳಿದ್ವು. ಅದರಲ್ಲಿ ನಾವಿಲ್ಲಿ ಸುಮಾರು 6 ತಳಿಗಳನ್ನ ಇಲ್ಲಿ ನಾವು ಪ್ರದರ್ಶನಕ್ಕೆ ಇಟ್ಟಿದ್ವಿ. ಬೇಸ್ಡ್ ಆನ್ ಒಂದೊಂದು ಏರಿಯಾಕ್ಕೆ ಒಂದೊಂದಿದೆ ಅಂತೇಳಿ. ಸೊ ಅದರಲ್ಲಿ ಮೊದಲನೇದು ಒಂದು ಹೊಸ ಕೆಂಪು ಇದನ್ನ ನೋಡಿದ್ವಿ, ಪರ್ಪಲ್ ನೇರಳೆ ಬಣ್ಣದ್ದು. ಸೊ ಅದೇನಂತಂದ್ರೆ ಪೋಷಕಾಂಶಗಳ ಕೊರತೆ ಈಗಿನ ಕಾಲದಲ್ಲಿ ಇದೆಲ್ಲ ಇದು ನಮ್ದು ತಳಿ ನಾವು ಮಾಡಿದೀವಿ. ಬಟ್ ಇದು ನೀವು ತಮಿಳ್ನಾಡು ಕಡೆಗೆ ಹೋದ್ರೆ ಪ್ರತಿಯೊಂದು ಮನೆಯಲ್ಲೂ ಕೂಡ ಇದನ್ನ ಬೆಳೀತಾರೆ.
ಸೈಂಟಿಫಿಕ್
ಯಾಕೆ ಅಂತಂದ್ರೆ ಅದು ಪೋಷಕಾಂಶ ಆಗರ ಆಗಿದ್ದು ಅವ್ರ ನಾಟಿ ತಳಿಗಳು ಅವ್ರ ಸ್ವಂತ ಬೀಜ ಇಟ್ಕೊಂಡು ಅವ್ರು ಬೆಳೀತಾರೆ.
ಪ್ರೋಟೀನ್ ಜಾಸ್ತಿ ಇದೆ.
ಸೊ ಅದನ್ನ ಮಾರ್ಕೆಟ್ಗೆ ಜನಗಳಿಗೆ ತಲುಪಿಸ್ಬೇಕು, ಇನ್ನೂ ಹೆಚ್ಚಿನ ತಲುಪಿಸ್ಬೇಕನ್ನೋ ಉದ್ದೇಶದಿಂದ ನಾವು ಅದನ್ನ ಒಂದು ತಳಿನ ಮಾಡಿ ಕಂಡುಹಿಡಿದು ಅದನ್ನ ಮತ್ತೆ ಮಾರ್ಕೆಟಿಗೆ ಬಿಟ್ಟಿದ್ದೀವಿ. ಸೊ ಇನ್ನು ಎರಡು ತಳಿ ಅಲ್ಲೇ ನೋಡ್ತಿದ್ರೆ ಜಾನಿ ಅಂತೇಳಿ, ಇದು ಅತಿ ಹೆಚ್ಚು ಇಳುವರಿ ಕೊಡುವಂಥ ತಳಿ. ಈ ನಾವು ಆ ಕಡೆ ಹಿಂದೆ ಇರುವಂಥದ್ದು ಯಾವುದು
ಎಷ್ಟು ತಿಂಗಳು?
45 ದಿನ.
45 ದಿನಕ್ಕೆ ಎಲ್ಲ ಬೆಳೆಗಳು ಕೂಡ 45ಕ್ಕೆ ಬರುತ್ತೆ.
ಅದಾದ್ಮೇಲೆ ವಯೋಮಿತಿ
ಎಷ್ಟು ತಿಂಗಳಿಂದ ಕುಯ್ಬೋದು?
ಅಲ್ಲ ಅದನ್ನ ಹೇಳ್ತೀನಿ. ಆ ತಳಿ ಬಂದು ನಿಮಗೆ 60ರಿಂದ 70 ಕಟಾವು ಮಾಡ್ಬೋದು.
ಸರ್, ನಮ್ಮ ಸಣ್ಣ ಮಾಹಿತಿ ಕೊಡಿ. ಇಲ್ಲ ಬುಡದ ಲೆಕ್ಕದಲ್ಲಿ ಕೊಡಿ, ಇಲ್ಲ ಕ್ವಿಂಟಲ್ ಲೆಕ್ಕದಲ್ಲಿ ಕೊಡಿ.
ಏನ
ಏನು ಇಳುವರಿ ಬರುತ್ತೆ ಇದು ನಾವು ಕೊಟ್ಗ ಗೊಬ್ಬರ ಹಾಕಿ ಬೆಳೆದ್ರು ಅಂತ.
ಓಕೆ
ಇಲ್ಲ ಒಂದು ಬುಡದಲ್ಲಿ ಇಷ್ಟು ಕೆಜಿ ಬರುತ್ತೆ ಅಂದರೆ, ಇಲ್ಲ ಒಂದು ಕುಂಟೆಗೆ ಇಷ್ಟು ಕ್ವಿಂಟಲೋ ಇಲ್ಲ ಇಷ್ಟು ಕೆಜಿ ಅವರೇಜ್.
ಓಕೆ, ಗಿಡ ಅಂತಂದಕ್ಕಿಂತ ಎಕರೆ ಲೆಕ್ಕದಲ್ಲಿ ಹೇಳ್ತೀನಿ ನಿಮಗೆ.
ಒಂದು ಗಿಡನೇ ಹೇಳಿ ಗೊತ್ತಾಗುತ್ತೆ. ಎಕರೆ ಹೇಳಿ.
ಹೇಳಿ.
ಓಕೆ, ಆ ತಳಿ ಏನಿದೆಯಲ್ಲ ಅದು ಒಂದು ಎಕರೆಗೆ 15 ಟನ್ ತೆಗಿತಾರೆ, 15 ಮೆಟ್ರಿಕ್ ಟನ್.
ಎಕರೆ ಲೆಕ್ಕ ಇಲ್ಲ, ಕೆಜಿ ಲೆಕ್ಕ ಹೇಳಿಲ್ಲ, ಕೆಜಿ ಬೀಜ
ಓಕೆ, 60ರಿಂದ 60 ಪಿಕ್ಕಿಂಗ್ ತೆಗಿತಾರೆ ಅವರು. ಓಕೆ, ಎರಡನೇದು ಅದು ರೇಟ್ ಅಂದರೆ ಇದು ಇಲ್ಲೇನಿದೆಯಲ್ಲ ಒಂದೊಂದಕ್ಕೂ ಕಾಸು ತಕ್ಕ ತಕ್ಕ ಕಜ್ಜಾಯಗಳು, ಅದು ಒಂದೊಂದು ಹಂತದಲ್ಲೂ ಒಂದೊಂದು ಇದಾವೆ.
ಟೈಮ್
ಈಗ ನೀವು ಹಿಂದೆ ನೋಡ್ತಿರಲ್ಲ, ಇದನ್ನು ನಾವು ಮಂಡ್ಯ ಏರಿಯಾದಲ್ಲಿ ಮಾಡ್ತಾ ಇದೀವಿ. ಓಕೆ, ಮಂಡ್ಯ ನಾವು ನೋಡಿದ್ವಿ, ಮಂಡ್ಯ ಏರಿಯಾದಲ್ಲಿ, ಬನ್ನೂರು ಏರಿಯಾದಲ್ಲಿ ಬೆಳಿತೀವಿ. ನಾವು ಎಷ್ಟು ಬೀಜ ಯೂಸ್ ಮಾಡ್ತೀವಿ ಒಂದು ಎಕರೆಗೆ?
ಒಂದು 6 kg
ಬೆಂಡೆ ನೀವು ಬೆಳೆದಿದ್ರಲ್ಲ,
5ರಿಂದ 6 ಕೆಜಿ
5ರಿಂದ 6.
ಓಕೆ, 6 kg ಹಾಕ್ತಾರೆ, 7 kg ಹಾಕಿದ್ರೆ 8 kgನೂ ಹಾಕೋರಿದ್ದಾರೆ.
8 ಹಾಕಿ ಸರ್.
ಓಕೆ, 8 kg ಹಾಕ್ತಿದ್ದಾರೆ.
ಹತ್ರ ಮಾಡ್ಕೊಂಡಂಗೆ ಜಾಗ ಬೇಕು.
ಬಟ್ ಆ ತಳಿ ಏನಿದೆಲ್ಲ ಬರೀ 2 kg use ಮಾಡ್ಬೇಕು ನೀವು ಒಂದು ಎಕರೆಗೆ.
ಡಿಸ್ಟೆನ್ಸ್ ಕೊಟ್ಟರೆ ನೆಡ್ಬೇಕೇನೋ.
2 ಅಡಿನೂ 1 ಅಡಿಗೂ ಇಡಬೇಕು.
ಅದೆಲ್ಲ
ಸೊ ಇದು ಕೂಡ ಅಷ್ಟೇನೆ, ಲೈಕ್ ಇದು ಕೋಮಲ್ ಅಂತೇಳಿ ಇದಕ್ಕೂ ಕೂಡ ನಿಮ್ಮ ಮಂಡ್ಯ ಏರಿಯಾಕ್ಕೆ ಬಿಟ್ಟಿರೋದು. ಈಗ ಆಲ್ರೆಡಿ ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದೀವಿ, ಬನ್ನೂರಲ್ಲೂ ಕೊಟ್ಟಿದ್ದೀವಿ. ಈಗ ಆಲ್ರೆಡಿ ಇನ್ನು 20-25 ಕಟಾವು. ನಮ್ಮಲ್ಲಿ ಹೆಂಗೆ ಅಂತಂದರೆ 8 kg ಹಾಕ್ತಾರೆ, 10 ಪಿಕ್ಕಿಂಗ್ ತಗೋತಾರೆ, ಎಷ್ಟು ಇಳುವರಿ ಬರುತ್ತೆ ಸಾಕು,
ಈ ನಿಮ್ಮೂರ ದೇವರಾಜನ ಅಂಗಡಿಯಲ್ಲಿ ಎಲ್ಲ ಸಿಗುತ್ತೆ ಇದೆ ಏನಾದ್ರು ಬಿಸ್ನೆಸ್?
ಸಿಗುತ್ತೆ.
ದೇವರಾಜ್ ಮತ್ತು ಮಂಜು
ಚಿಕ್ಕಪ್ಪ
ಸಿಗಪ್ಪನಿಯಾ?
ಓಕೆ ಸಿಗುತ್ತೆ. ಮಂಡ್ಯ ಮಂಜುನಾಥ ಡಿಸ್ಟ್ರಿಬ್ಯೂಟ್ರು, ಇಲ್ಲಾಂದ್ರೆ ಮೈಸೂರಲ್ಲಿ RTC ಅವ್ರ ಡಿಸ್ಟ್ರಿಬ್ಯೂಟ್ರು, ಅವ್ರ ಕಡೆಯಿಂದ ತರಿಸ್ಕೊಡ್ತಾರೆ.
ತರ್ಸ್ಕೊ.
ಓಕೆ, ಸೊ ಇದು ನಮ್ಮ ಏರಿಯಾಕ್ಕೆ ಸೂಟ್ ಆಗುತ್ತೆ. ಲೈಕ್ ಇದರಲ್ಲಿ ಏನಂತಂದ್ರೆ ಒಂದು 7ರಿಂದ 8 ಟನ್ ತೆಗಿಬೋದು, 25 ಕುಯ್ಲ್ 30 ಕುಯ್ಲ್ ಅಷ್ಟೇ ತೆಗಿಯುತ್ತದೆ. ಸೊ ವೀಕ್ಷಕರ, ತಾವೇನು ನೋಡ್ತಾ ಇದ್ದೀವಿ ಇವತ್ತು ಕೋಲಾರದಲ್ಲಿರುವಂಥದ್ದು ಕೋಲಾರದ ಏನು ಚಿನ್ನದ ಗಣಿ ಅಂತ ನಾವು, ಹಾಗೆಯೇ ಅದೇ ಥರ ಇವತ್ತು ಮಾವಿನ ಗಣಿ ಅಂತಲೂ ಕೂಡ ಕರಿಬೋದು ಕೋಲಾರನ. ಮತ್ತು ಟೊಮೊಟೊನ ಅತಿ ಹೆಚ್ಚು ಬೆಳೆಯುವಂಥದ್ದು ಕೋಲಾರ. ಹಾಗಾಗಿ ಇವತ್ತು ಮಿಶ್ರ ತಳಿಗಳನ್ನ ಪರಿಚಯ ಮಾಡ್ತಿರುವಂಥ ಅದ್ವೈತ ಸಂಸ್ಥೆ ಇಷ್ಟು ರೈತರಿಗೆ ಸ್ವಂತ ಒಂದು ಅವರ ಒಂದು ಬೆಳೆದಂತಹ ಅವರ ಬೀಜಗಳಿಂದ ಬೆಳೆದಂತಹ ಕೆಲವೊಂದು ಪದಾರ್ಥಗಳನ್ನ ತೋರಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ ಇಲ್ಲಿ. ಹಾಗೆಯೇ ನಿಮಗೆ ಮತ್ತೆ ತೋರಿಸ್ತೀನಿ ನಮ್ಮ ನೆಚ್ಚಿನ ರೈತರಿಗೆ ಇದು ಸೌತೆ ತಾವು ನೋಡ್ತಾ ಇದ್ದೀರಾ. ಹಾಗಾಗಿ ಅದ್ವೈತ ಅಂದ್ಬಿಟ್ಟು ಒಂದು ಸಂಸ್ಥೆ, ಬಿತ್ತನೆ ಬೀಜ ಸಂಸ್ಥೆ ಇವತ್ತು ಇಡೀ ರಾಜ್ಯಕ್ಕೆ ಪ್ರಚಾರ ಮಾಡಿರುವಂಥದ್ದು, ಪರಿಚಯ ಮಾಡಿರುವಂಥದ್ದು. ಇವತ್ತು ಎರಡು ಬಸ್ಸುಗಳ ಮೂಲಕ ಬಂದಂಥ ಮಂಡ್ಯ ಜಿಲ್ಲೆಯ ನಮ್ಮ ಹೆಮ್ಮೆಯ ರೈತರು ಇದನ್ನು ಎಲ್ಲ ವಿಚಾರಗಳನ್ನ ತಿಳ್ಕೊತಾ ಇದ್ದಾರೆ.